ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ.
ಮಾನ್ವಿ ಪಟ್ಟಣ ಸೌಹಾರ್ದ ಸಹಕಾರಿಗೆ ಮೂರು ಕೋಟಿ ಏಳು ಲಕ್ಷ ನಿವ್ವಳ ಲಾಭ, ಅಧ್ಯಕ್ಷರು ಆರ್ ತಿಮ್ಮಯ್ಯ ಶೆಟ್ಟಿ. ಮಾನ್ವಿನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಮಾನ್ವಿ ಪಟ್ಟಣ ಸೌಹಾರ್ದ ಸಹಕಾರಿ ಬ್ಯಾಂಕ್ ನಿಯಮಿತದ ಇಪ್ಪತ್ತೊಂಬತ್ತನೇ ವರ್ಷದ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮವನ್ನು ಸಹಕಾರಿ ಅಧ್ಯಕ್ಷರಾದ ಆರ್ ತಿಮ್ಮಯ್ಯ ಶೆಟ್ಟಿ ಅವರು ಉದ್ಘಾಟಿಸಿದರು. ಆರಂಭದಲ್ಲಿ ನಿರ್ದೇಶಕ ವ್ಯವಸ್ಥಾಪಕ ಗೋಪಾಲಕೃಷ್ಣರವರು ಪ್ರಾಸ್ತಾವಿಕವಾಗಿ ಸಹಕಾರಿ ಕುರಿತು ಮಾತನಾಡಿದರು. ಇಪ್ಪತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮದಲ್ಲಿ ವಾರ್ಷಿಕ ವರದಿಯ ನೋಟಿಸನ್ನು ಪ್ರಧಾನ ವ್ಯವಸ್ಥಾಪಕರು ಎಂ ನಾಗರಾಜ್ ಓದಿದರು. ನಂತರ ಮಾತನಾಡಿದ ಸಹಕಾರಿಯ ಅಧ್ಯಕ್ಷರು ಆರ್ ತಿಮ್ಮಯ್ಯ ಶೆಟ್ಟಿ ಅವರು, ನಗರದ ಜನರಿಗೆ ಅಗತ್ಯ ಆರ್ಥಿಕ ನೆರವಿನ ಜೊತೆಗೆ ಸಹಕಾರಿಯ ತತ್ವದಡಿ ಸಮಾಜದ ಅಭಿವೃದ್ಧಿಗಾಗಿ ಸಹಕಾರಿ ಸಂಸ್ಥೆಯನ್ನ ಸ್ಥಾಪಿಸಿ ಸದಸ್ಯರ, ನಿರ್ದೇಶಕರ, ಸಿಬ್ಬಂದಿಗಳ ನೆರವಿನೊಂದಿಗೆ ಇಪ್ಪತ್ತೊಂಬತ್ತು ವರ್ಷಗಳಿಂದ ಉತ್ತಮ ಸೇವೆ ಸಲ್ಲಿಸುತ್ತಾ ನಮ್ಮ ಸಹಕಾರಿಯು ಬಂದಿದೆ. ಇದೀಗ ಹನ್ನೊಂದು ಶಾಖೆಗಳನ್ನು ಪ್ರಾರಂಭಿಸಿ ಲಾಭದತ್ತ ತೆಗೆದುಕೊಂಡು ಹೋಗುತ್ತಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಮಾನ್ವಿ ಪಟ್ಟಣ ಸಹಕಾರಿಯು ಇಪ್ಪತ್ತೆಂಟು ಸಾವಿರ ಸದಸ್ಯರನ್ನ ಹೊಂದಿದೆ. ಷೇರು ಬಂಡವಾಳ ಹನ್ನೆರಡು ಕೋಟಿ ಎಂಬತ್ತೆಂಟು ಲಕ್ಷ, ನಿಧಿಗಳು ಇಪ್ಪತ್ತೆರಡು ಕೋಟಿ ತೊಂಬತ್ತು ಲಕ್ಷ, ಸ್ವಂತ ದುಡಿಯುವ ಬಂಡವಾಳ ಮೂವತ್ತೈದು ಕೋಟಿ ಎಪ್ಪತ್ತೆಂಟು ಲಕ್ಷ, ಠೇವಣಿಗಳು ಎರಡು ನೂರ ಅರವತ್ತು ಕೋಟಿ ಅರವತ್ತ್ಮೂರು ಲಕ್ಷ, ಸದಸ್ಯರಿಗೆ ವಿವಿಧ ಉದ್ದೇಶಗಳಿಗೆ ನೀಡಿದ ಸಾಲಗಳು ನೂರ ತೊಂಬತ್ತೆರಡು ಕೋಟಿ ಹದಿನೇಳು ಲಕ್ಷ. ಪ್ರಸಕ್ತ ಸಾಲಿನಲ್ಲಿ ಮೂರು ಕೋಟಿ ಏಳು ಲಕ್ಷಕ್ಕೂ ಅಧಿಕ ಲಾಭ ಬಂದಿದೆ. ಕಾರ್ವೆ ಸಂಸ್ಥೆಯಲ್ಲಿ ಹೂಡಿದ ಇಪ್ಪತ್ತ್ಮೂರು ಕೋಟಿ ಠೇವಣಿ ಮರುಪಾವತಿಗೆ ಕಾನೂನು ಹೋರಾಟ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಬಂಧುಗಳೇ ಹಾಗೂ ನಮ್ಮ ಬ್ಯಾಂಕಿನ ಎಲ್ಲ ಗೌರವ ಸದಸ್ಯರೇ ಮತ್ತು ಅಧಿಕಾರಿಗಳೇ, ಈಗಾಗಲೇ ಪ್ರಾಸ್ತಾವಿಕದಲ್ಲಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ತಿಳಿಸಿದ ಹಾಗೆ ನಾವು ಕಳೆದ ಮೂವತ್ತು ವರ್ಷಗಳಿಂದ ಬ್ಯಾಂಕಿನ ವ್ಯವಹಾರವನ್ನು ಮಾಡುತ್ತಿದ್ದು, ಕಳೆದ ಇಪ್ಪತ್ತೆಂಟು ವರ್ಷಗಳಲ್ಲಿ ನಾವು ಮುಗಿಸಿ ಇವತ್ತು ಇಪ್ಪತ್ತೊಂಬತ್ತನೇ ವರ್ಷದ ಆರಂಭ ಸಹ ಮುಗಿಸ್ತಾ ಬಂದಿದ್ದೇವೆ. ಈ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ನಾವು ಸತತವಾಗಿ ಇಪ್ಪತ್ತೊಂಬತ್ತು ವರ್ಷ ಸಹ ನಾವು ಬ್ಯಾಂಕ್ ಲಾಭವನ್ನು ಮಾಡಿ ಮಾಡಿದ್ದೇವೆ. ಪ್ರಸ್ತುತವಾಗಿ ನಮ್ಮ ಬ್ಯಾಂಕಿನ ಪರಿಸ್ಥಿತಿ ಉತ್ತಮವಾಗಿದ್ದು ಈಗಾಗಲೇ ಕ್ಷಿಪ್ರವಾಗಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ಮಾಹಿತಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸ್ವಾಗತ ನನ್ನ ಎರಡು ಅನಿಸಿಕೆಗಳನ್ನು ತಮ್ಮ ಮುಂದೆ ಇಡಲು ಬಯಸ್ತೇನೆ. ಸಹಕಾರ ಬಂಧುಗಳೇ, ಬ್ಯಾಂಕಿನ ಮಹಾಸಭೆ ನೋಟಿಸನ್ನು ಹಾಗೂ ಮಹಾಸಭೆಗೆ ನಡೆಸುವ ವಿಷಯಗಳ ಜೊತೆ ಅದಕ್ಕೆ ಪೂರಕವಾದ ಟಿಪ್ಪಣಿಗಳನ್ನು ದಿನಾಂಕ ಮೂವತ್ತೊಂದು ಮೂರು ಮೂವತ್ತೊಂದು ಮೂರು ಇಪ್ಪತ್ನಾಲ್ಕು ಅಂತ್ಯಗೊಂಡಂತೆ ಬ್ಯಾಂಕಿನ ಲೆಕ್ಕ ಪತ್ರಗಳನ್ನು ತಮ್ಮ ಇಮೇಲ್ ಮೂಲಕ ಈಗಾಗಲೇ ತಮಗೆ ಕಳಿಸಿದ್ದೇವೆ ಮತ್ತು ಇವುಗಳನ್ನು ಪರಿಶೀಲಿಸಬೇಕೆಂದು ಧಾವಿಸುತ್ತೇವೆ. ಮುಂದುವರೆದು ಪ್ರಸ್ತಾಪಿಸುವುದೇನೆಂದರೆ, ಬ್ಯಾಂಕ್ ಸ್ಥಾಪನೆಯಾದ ಇಂದಿನವರೆಗೆ ತಮ್ಮೆಲ್ಲರ ಸಹಕಾರದಿಂದ ಬ್ಯಾಂಕಿನ ಪ್ರಗತಿಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಬ್ಯಾಂಕ್ ಕಾರ್ಯ ಸುಗಮವಾಗಿ ನಡೆಸುತ್ತಿದ್ದು, ಅದಕ್ಕೆ ಬ್ಯಾಂಕಿನ ಸದಸ್ಯರು ಮತ್ತು ಗ್ರಾಹಕರು ಮತ್ತು ಬ್ಯಾಂಕಿನ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು ವಿಶ್ವಾಸ ಪಟ್ಟು ನಮ್ಮೊಂದಿಗೆ ಸಹಕರಿಸಿದ್ದಕ್ಕೆ ಕಾರಣ ನಾನು ಹೇಳ ಬಯಸುತ್ತೇನೆ. ಇಪ್ಪತ್ನಾಲ್ಕು, ಇಪ್ಪತ್ತು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಸಾಲಿನಲ್ಲಿ ಬ್ಯಾಂಕ್ ಸಾಧಿಸಿದ ಪ್ರಗತಿಯ ಬಗ್ಗೆ.
ಈ ಸಂದರ್ಭದಲ್ಲಿ ಸಹಕಾರಿಯ ಉಪಾಧ್ಯಕ್ಷರಾದ ಡಾಕ್ಟರ್ ರೋಹಿಣಿ ಮಾನ್ವಿಕರ್, ನಿರ್ದೇಶಕರಾದ D Ramachandraiah Shetty, G Ramakrishna, Krishnareddy, R Vaijanath Shetty, R Srinath Shetty, Muddurangarao Muthalik, B Chandrakala, G Ramesh Babu, Ramalingappa, Srinivas Kumar, B Gopikrishna, ವ್ಯವಸ್ಥಾಪಕರಾದ ಗೋಪಾಲಕೃಷ್ಣ, ಪ್ರಧಾನ ವ್ಯವಸ್ಥಾಪಕರಾದ ಎಂ ನಾಗರಾಜ್ ಸೇರಿದಂತೆ ಸಿಬ್ಬಂದಿ ವರ್ಗ ಮತ್ತು ಪಿಗ್ಮಿ ಏಜೆಂಟರು ಇದ್ದರು.